ಜೆ ಡಿ ಎಸ್ ಹನ್ನೊಂದು ಜನ ಇದ್ದರು, ಮತ್ತು ಕಾಂಗ್ರೆಸ್ ಹತ್ತು ಜನ, ಇಬ್ಬರು ಪಕ್ಷೇತರರಾಗಿದ್ದಾರೆ. ಅಂದಿನ ದಿವಸ ರೆಸಲ್ಯೂಷನ್ ಸರ್ವಾನುಮತದಿಂದ ಈಗೇನು ಅವರು ಕಾರ್ಯದರ್ಶಿಯಾಗಿ ಗುರುತಿಸ್ಕೊಂಡಿದ್ದಾರೆ ಜೆ ಡಿ ಎಸ್ ಪಕ್ಷದಲ್ಲಿ, ಅಂದಿನ ಅವರು ಸೌರಿ ವೆಂಕಟೇಶ್ ಅವರು ಅವತ್ತು ಮೆಂಬರ್ ಆಗೇ ಇದ್ದಾರೆ. ಅವರನ್ನು ಅವರು ಹೇಳಿದ್ರಲ್ವಾ, ನಾವಿರಲಿಲ್ಲ, ನಾವು ಐದು ಜನ ಇದ್ವಿ, ನಮ್ದೇನು ನಡೀತಿರ್ಲಿಲ್ಲ ಅಂದರು. ಅವರು ಅದಕ್ಕೆ ಒಮ್ಮತ ಕೊಟ್ಟಿದ್ದಾರೆ. ಈಗ ರೆಸಲ್ಯೂಷನ್ ಮಾಡಬೇಕಂದ್ರೆ ಸರ್ವಾನುಮತ ಬಹುಮತ ಎರಡಿರುತ್ತೆ. ಬಹುಮತ ಅಂದಾಗ ಎಷ್ಟು ಜನ ಹಾಕಿದ್ದಾರೆ, ಎಷ್ಟು ಜನ ವೋಟಿಂಗ್ ಮಾಡಿರ್ತಾರೆ ಅಂತ ಇದಿರುತ್ತೆ ಅಲ್ವಾ.
ವೋಟಿಂಗ್ ಆ ಕಡೆ ಆ ಕಡೆ
ಈಗ ಅವರು ಸರ್ವಾನುಮತದಿಂದ ಅದರಲ್ಲಿ ಬಿ ಜೆ ಪಿ ಸರ್ಕಾರ ಇತ್ತು. ಬಿ ಜೆ ಪಿ ಸರ್ಕಾರದಲ್ಲೂ ಐದು ಜನ ನಾಮಿನಿ ಸದಸ್ಯರುಗಳಿದ್ರು. ಅವರು ನಮಗೆ ಸಹಮತ ಕೊಟ್ಟಿದ್ದಾರೆ. ಯಾಕೆ ಅಂದರೆ ಅಂದಿನ ದಿವಸ ವೆಂಕಟರಮಣಪ್ಪ ಅವರು ಆ ಮನೆಗಳು ನಿರ್ಮಾಣ ಮಾಡೋಕ್ಕೆ ಹೆಚ್ಚಿನ ಶ್ರಮ ಮತ್ತು ಹಿಂದೆ ಮಾಜಿ ಸ ಅಧ್ಯಕ್ಷಗಳಾದಂಥ ಜಿ ಎಸ್ ಧರ್ಮಪಾಲಪ್ಪ ಅವರು ಇವ್ರದ್ದು ಕೊಡುಗೆ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ನಮ್ಮವರೆಲ್ಲ ಸೇರಿ ಬಾಡಿಯಲ್ಲಿ ಏನಿದೆ ಅವರು ಅವತ್ತು ರೆಸಲ್ಯೂಷನ್ ಮಾಡಿದ್ದೀವಿ.
ಕೊಡುಗೆ ಜಾಸ್ತಿ.
ಏನು ಅಲ್ಲಿ ಇರುವಂಥ ಏನು ಬ ಕುಮಾರಸ್ವಾಮಿ ಅಂತ ಬಡಾವಣೆ ಅಂತ ಇರೋವಂಥ ಇದರಲ್ಲಿ ಬಂದು ಅವತ್ತು ಏನು ಯಾವುದೋ ಒಂದು ಒಂದು ಸಂಘಟನೆಯವರು ವೆಂಕಟೇಶ್ವರ ಗ್ರಾಮ ಅಭಿವೃದ್ಧಿ ಯುವಕ ಸಂಘ ಅಂತ ಹೇಳ್ಬಿಟ್ಟು ಅಲ್ಲಿರುವಂಥ ಸಂಘಟನೆಯವರು ಮತ್ತು ಅಲ್ಲಿರೋ ಸಾರ್ವಜನಿಕರು ಎಲ್ಲ ಬಂದು ನಮ್ಮ ಪುರಸಭೆಗೆ ಒಂದು ರಿಕ್ವಿಷನ್ ಕೊಟ್ಟಿದ್ದಾರೆ.
ಬರ್ತೀನಿ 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 ಹತ್ತು ನಿಮಿಷ.
ರಿಕ್ವಿಷನ್ ಕೊಟ್ಟು ನಮಗೆ ಈ ಥರ ಈ ಮನೆಗಳು ನಿರ್ಮಾಣ ಮಾಡಿರೋದು ವೆಂಕಟರಮಣಪ್ಪ ಅವರು, ಅವರಿಗೆ ಒಂದು ಚಿರಋಣಿಯಾಗಿ ವೆಂಕಟರಮಣಪ್ಪ ಬಡಾವಣೆ ಅಂತ ಹೇಳ್ಬಿಟ್ಟು ಮನೆಗಳಿಗೆ ನಿರ್ಮಾಣ ಮಾಡಿರೋದು ಅವರು, ಅವ್ರ ಹೆಸರಿಡಿ ಅಂತ ಹೇಳ್ಬಿಟ್ಟು ನಮಗೊಂದು ರಿಕ್ವೆಷನ್ ಕೊಟ್ಟಿದ್ರು. ಅದ್ರ ಪ್ರಕಾರ ನಾವು ಅಂದಿನ ದಿವಸನೇ ನಾವು ಮಾಡಿದ್ದೀವಿ.
ಅಂದರೆ
ಏನು ಒಂಬತ್ತು ಎರಡು ಯಾವ ಡೇಟ್ ಅಂದರೆ ಅಲ್ಲ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಒಂಬತ್ತರಲ್ಲಿ, ಇಲ್ಲಿಗೆ ಹದಿನಾರು ವರ್ಷ ಆಗಿದೆ ಅಲ್ವಾ.
ಪ್ರೆಸೆಂಟ್ ಸದಸ್ಯರವರು ಸದಸ್ಯರಾಗಿದ್ದರು.
ನಾವು ಇವತ್ತು ಮಾಡಿರೋದಲ್ಲ ರಿಲೇಷನು, ಹದಿನಾರು ವರ್ಷ ಕೆಳಗಡೆ ಮಾಡಿರೋಂಥ ರೆಸಲ್ಯೂಷನ್ ರೆಸಲ್ಯೂಷನ್ ಅಲ್ವಾ. ಅವತ್ತು ಅವರು ಅಬ್ಜೆಕ್ಷನ್ ಮಾಡ್ಬೋದಾಯ್ತಲ್ವಾ. ಹದಿನಾರು ವರ್ಷ ಕೆಳಗಡೆ ನೀವು ಈಗ ಪೇಪರ್ ಅವರು ಅವರು ಇರ್ತಿದ್ರು, ಎಲ್ಲರೂ ಇರ್ತಿದ್ರು.
కుడికి పుడికి అటు కొనుక్కొని ఇంటికి పోతాం. కుడికి కుడికి.
ಆ ರೆಸಲ್ಯೂಷನ್ ಇಟ್ಕೊಂಡು ಬೇಕಾದ್ರೆ ಅವ್ರು ಅಬ್ಜೆಕ್ಷನ್ ಮಾಡ್ಬೋದಾಯ್ತು. ಯಾಕೆ ನಾವು ಕುಮಾರಸ್ವಾಮಿ ಬಡಾವಣೆ ಆಗಿದ್ದೀವಿ, ನೀವೇ ಹಂಗೆ ಮಾಡ್ತಾ ಇತ್ತು, ಮತ್ತೆ ಸ್ಟ್ರೈಕ್ ಮಾಡ್ಬೋದಾಗಿತ್ತು. ಅದು ಬಿಟ್ಟು ಈಗ ಹತ್ರದಲ್ಲೇ ಪುರಸಭೆ ಅವಧಿ ಮುಗ್ತಾ ಇದೆ, ಎಲೆಕ್ಷನ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ವಾರ್ಡ್ಗಳಿಗೆಲ್ಲ ವಿಸಿಟ್ ಮಾಡಿ ನಮ್ಮ ಶಾಸಕರು ಎಲ್ಲ ಹೋಗಿ ಪ್ರತಿ ವಾರ್ಡ್ಗೂ ವಿಸಿಟ್ ಮಾಡಿದ್ದೀವಿ.
ಚುನಾವಣೆ
ನಮ್ಮಲ್ಲಿ ಯಾವುದೇ ಒಂದು ಆರೋಪ ಸಿಕ್ಕಿಲ್ಲ ಅವರಿಗೆ. ನಮ್ಮ ಪುರಸಭೆಯಲ್ಲಿ ಆಗಲಿ ಯಾವುದೇ ಒಂದು ಆಗಲಿ ನಮ್ಮ ಸದಸ್ಯರುಗಳಾಗಲಿ ಅಧ್ಯಕ್ಷರುಗಳಾಗಲಿ ಯಾವುದೇ ಒಂದು ಆರೋಪ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಇದು ಒಂದು ನೆಪ ಇಟ್ಕೊಂಡು ನಾವು ಸ್ಟ್ರೈಕ್ ಮಾಡೋಣ ಅಂತ ಒಂದು ರಾಜಕೀಯ ದೃಷ್ಟಿಯಿಂದ ನಿನ್ನೆ ಇಲ್ಲ ಮೊನ್ನೆ ಬಂದು ಸ್ಟ್ರೈಕ್ ಮಾಡಿದ್ದಾರೆ. ಅಷ್ಟು ಬಿಟ್ಟರೆ ನಾವು ಯಾವುದೇ ವಿಚಾರದಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಆಗ್ಬೋದು, ಇನ್ನೊಂದು ಇನ್ನೊಂದು ಆಗ್ಬೋದು, ಎಲ್ಲ ವಿಚಾರದಲ್ಲೂ ಮುಂಚೂಣಿಯಲ್ಲಿ ಇದ್ದೀವಿ ನಾವು. ನಾವು ಯಾರಾದ್ರೂ ಹೇಳ್ಸ್ಕೊಂಡು ಅವ್ರ ಹತ್ರ ಹೇಳ್ಸ್ಕೊಂಡು ಕೆಲಸ ಮಾಡೋಂಥದ್ದೇನಿಲ್ಲ. ಈಗ ಆಲ್ರೆಡಿ ಮೂವತ್ತ್ಮೂರು ಕೋಟಿ ಮತ್ತು ಇಪ್ಪತ್ತ ಏಳು ಕೋಟಿ ತಮಗೆಲ್ಲ ಗೊತ್ತಿರೋ ಹಂಗೆ ರಿಲೀಸ್ ಆಗಿದೆ. ಪೈಪ್ಲೈನ್ಗಳು ಮಾಡ್ತಾ ಇದ್ದಾರೆ ತುಂಗಭದ್ರದು. ಇಲ್ಲ, ನಾನು ಮೊನ್ನೆ ತಾನೇ ಅಧ್ಯಕ್ಷ ಆಗಿದ್ದಾಗ ನಾಲ್ಕೂವರೆ ಕೋಟಿಗೆ ಬೇಕಾದ್ರೆ ಎಲ್ಲ ಕೊಡ್ತೀನಿ, ಡೀಟೇಲ್ಸ್ ಎಲ್ಲ ಇರುತ್ತೆ ಆಫೀಸಲ್ಲಿ, ತಮ್ಗೆ ಗೊತ್ತಿರುತ್ತೆ. ನಾಲ್ಕೂವರೆ ಕೋಟಿಗೂ ಅನುಮೋದನೆ ಕೊಟ್ಟು ಎಲ್ಲ ಕಡೆನೂ ವಾರ್ಡ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಕೆಲಸ ಮಾಡಿದ್ದಾರೆ.
ಇವಾಗೆಲ್ಲ ಅವೇ ನಡೀತಾ ಇದೆ.
ಈಗ ಅಧ್ಯಕ್ಷರು ಅದನ್ನು ಮುಂಜೆ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟೇ ಆಗಲಿ, ದುರುದ್ದೇಶದಿಂದ ಯಾರೋ ಹೆಸರು ತೆಗಿಬೇಕು, ಇನ್ನೊಬ್ರ ಹೆಸರು ಮಾಡಬೇಕು ಅನ್ನೋದೇನಿಲ್ಲ. ಅಂದಿನ ದಿವಸ ಮಾಡಿರೋದು ಅಷ್ಟೇ ಆಗಲಿ, ಇದನ್ನ ಬಿಟ್ಟು ಬೇರೆ ಏನಿಲ್ಲ. ರಾಜಕೀಯ ಏನು ಏನೋ ಒಂದು ಕಪ್ಪು ಚುಕ್ಕೆ ತಗೊಬರ್ಬೇಕು ಕಾಂಗ್ರೆಸ್ ಅವರಿಗೆ ಅನ್ನೋದು ಒಂದು ದೃಷ್ಟಿ. ಹೇಳಿ ಅಧ್ಯಕ್ಷರೇ.
ಇವರೊಂದು ಲೆಟ್ರಲ್ಲಿ ಕೆಲವು ಇದನ್ನು ಹೇಳಿದ್ದಾರೆ. ಪಾವಗಡ ಪಟ್ಟಣದಲ್ಲಿ ಜೆ ಜೆ ಎಂ ಕಾರ್ಯಗ ಕಾರ್ಯಾಗಾರದಿಂದ ಇಪ್ಪತ್ತ್ಮೂರು ವಾರ್ಡ್ ವಾರ್ಡ್ಗಳೆಲ್ಲ ರಸ್ತೆ ಹಾಳಾಗಿದ್ದು ರಸ್ತೆ ಸಪಡಿಸುವುದು ಅಂತ. ಆ್ಯಕ್ಚುಲಾಗಿ ಜೆ ಜೆ ಎಂ ಕಾ ಇದು ನಡೀತಾ ಇರೋದು ಅರ್ಧ ಟೌನಲ್ಲಿ ಅಷ್ಟೇ, ಇನ್ನು ಅರ್ಧ ಟೌನಲ್ಲಿ ಏನು ನಡೀತಾ ಇಲ್ಲ. ಈ ಜೆ ಜೆ ಎಂ ಕಾರ್ಯಕ್ರಮ ಅವರು ಇದರಲ್ಲಿ ಹೆಂಗೆ ಅಂತಂದರೆ ರೀಸ್ಟೋರಿಂಗ್ ವರ್ಕಿಗೂ ಅವ್ರು ದುಡ್ಡು ಕೊಡ್ತಾರೆ. ಇವಾಗ ಟ್ರೆಂಚ್ ತೆಗೆದುಬಿಟ್ಟು ಪೈಪ್ ಹಾಕಿ ಮನೆ ಮನೆಗೂ ಫಸ್ಟ್ ಡೆಲಿವರಿ ಪೈಪು, ಆಮೇಲೆ ಮನೆ ಮನೆಗೂ ಕನೆಕ್ಷನ್ಗೆ ಅಗ್ದಿರ್ತಾರೆ. ಅದನ್ನು ರೀಸ್ಟೋರ್ ಮಾಡೋದಕ್ಕೆ ಕನಿಷ್ಠ ಪಕ್ಷ ಎರಡು ತಿಂಗಳು ಸೆಟ್ ಆಗಬೇಕಂತೆ. ಆ ಎರಡು ತಿಂಗಳು ಎಲ್ಲ ಕೆಲಸ ಆಗಿ ಟೆಸ್ಟ್ ಆದಮೇಲೆ ಅವರು ಅದನ್ನು ಕಂಪ್ಲೀಟಾಗಿ ಮುಚ್ಚಿ ರಸ್ತೆ ಹೆಂಗಿತ್ತು ಹಂಗೆ ಮಾಡಿಕೊಡ್ತಾರೆ. ಅದಕ್ಕೋಸ್ಕರ ಇವಾಗ ನಮಗೆ ನೀರು ಬರ್ತಾ ಇದೆ ಮೇಯ್ನು ಇನ್ನೂರ ಮೂವತ್ತು ಕಿಲೋಮೀಟ್ರ್ ದೂರದಿಂದ ಪ್ಯೂರಿಫೈಡ್ ವಾಟರ್ ನಮಗೆ ಬರ್ತಾ ಇದೆ. ನಾವು ಇದಕ್ಕೆ ಜನರು ಜನರು ಕೂಡ ಸಹಕರಿಸ್ತಾ ಇದ್ದಾರೆ ನಮಗೆ. ಜನರಿಂದ ಪ್ರ ನಾವೆಲ್ಲಿ ಇಮ್ಮಿಡಿಯೇಟ್ ರಿಪೇರಿ ಆಗಬೇಕು ಟರ್ನಿಂಗ್ಸಲ್ಲಿ ಅಲ್ಲೆಲ್ಲ ನಾವು ಮಾಡ್ತಾನೆ ಇದ್ದೇವೆ ಪುರಸಭೆಯಿಂದ. ಮತ್ತು ಇನ್ನೊಂದು ಮೂಲಭೂತ ಸೌಕರ್ಯ ಒದಗಿಸೋದು, ನಾವು ಈ ಐದು ವರ್ಷದಲ್ಲಿ ಸುಮಾರು ಒಂದು ಹತ್ತರಿಂದ ಹದಿನೈದು ಕೋಟಿ ರೂಪಾಯಿ ಕೆಲಸಗಳು ಮಾಡ್ತೀವಿ ಮೂಲಭೂತ ಸೌಕರ್ಯಕ್ಕೆ. ರಸ್ತೆ, ಚರಂಡಿ, ಈ ಡೆಕ್ಕು, ಮತ್ತು ನೀರಿನ ಸಮಸ್ಯೆ, ನೀರಿನ ಪೈಪ್ಲೈನು ಇವೆಲ್ಲ. ದಯವಿಟ್ಟು ನಾವು ಅಂಕಿಅಂಶಗಳು ಕೊಡ್ತಾ ಕೊಡ್ತೀನಿ ಬೇಕಿದ್ರೆ ಅವರಿಗೆ ವಿನಾಕಾರಣ ಆಪಾದನೆ ಮಾಡೋದನ್ನು ನಿಲ್ಲಿಸ್ಬೇಕು ಅವರು. ಮತ್ತು ಸರ್ಕಾರದಿಂದ ಏನು ಐದು ವರ್ಷದಿಂದ ಯಾವುದೇ ಆಶ್ರಯ ಇದರಲ್ಲಿ ಯಾವುದೇ ಒಂದು ಇದು ನಮಗೆ ಬಂದಿಲ್ಲ. ಈ ಮೊನ್ನೆ ಲಾಸ್ಟ್ ಇದರಲ್ಲಿ ಬಂದಿದ್ದು ಇದು ಮನೆಗಳಿಗೆ ಹೆಂಗೆ ಬರುತ್ತೆ ಅಂದರೆ ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟು ಎರಡು ಸೇರಿ ಕೊಡ್ತಾರೆ. ಇವಾಗ ಸ್ಟೇಟ್ ಗೌರ್ಮೆಂಟ್ ಪೋರ್ಷನ್ನು ಬಂದಿದೆ, ನಾವು ಜನಕ್ಕೆ ಅದಕ್ಕೆ ಹಾಕಿದ್ದೀವಿ. ಸೆಂಟ್ರಲ್ ಗೌರ್ಮೆಂಟ್ ಪೋರ್ಷನ್ನು ಬಂದಿಲ್ಲ. ಆ ಒಂದು ಲಕ್ಷ ರೂಪಾಯಿ ಸುಮಾರು ನಲವತ್ತು ಜನಕ್ಕೆ ಬರಬೇಕದು.
ಒಂದೂವರೆ ಲಕ್ಷ
ಮತ್ತು ಐದು ವರ್ಷದಿಂದ ಹಂಗೆ ಪೆಂಡಿಂಗ್ ಆಗ್ತದೆ.
ಐದು ನಾವು ಎಷ್ಟು ರಿಮೈಂಡರ್ ಹಾಕ್ತಿದ್ರು ಆ ಕೇಂದ್ರ ಸರ್ಕಾರದ ಭಾಗದ ಹಣ ಜನಕ್ಕೆ ಬಂದಿಲ್ಲ.
ಇವತ್ತಿಂದಲ್ಲ, ಹಿಂದೆ ಅವರು
ಅದು ಬರೋದೆಲ್ಲ ನೇರವಾಗಿ ಅವ್ರ ಖಾತೆಗೆ ಬರುತ್ತೆ.
ಸ್ಟೇಟ್ದೆಲ್ಲ ಕ್ಲಿಯರ್ ಆಗಿದೆ. ಸ್ಟೇಟ್ದೆಲ್ಲ ಕ್ಲಿಯರ್ ಆಗಿದೆ.
ಎಷ್ಟು ಎಷ್ಟು ಜನ ಇದ್ದಾರೆ?
ಮತ್ತೆ ಈಗ
ಜನ ಇದ್ದಾರೆ ಬರ್ದಿರೋ ಅಂತವ್ರು.
ನಲ್ವತ್ತು. ಇವಾಗ ಹಳೇದು ನೂರು.
ಸೆಂಟ್ರಲ್ ಗೌರ್ಮೆಂಟ್ ಇಂದ ಬರ್ಬೇಕಾಗಿರೋ ಒಂದೂವರೆ ಲಕ್ಷ ಸೆಂಟ್ರಲ್ ಗೌರ್ಮೆಂಟ್ ಇಂದ, ಅದು ಡೈರೆಕ್ಟ್ ಆಗಿ ಅವ್ರ ಅಕೌಂಟ್ಗೆ ಹೋಗುತ್ತೆ.
ಅಕೌಂಟ್ಗೆ ಹೋಗುತ್ತೆ. ನಾವು
ನಾವು ಅದಕ್ಕೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸ್ಟೇಟಿಂದ ಸ್ಟೇಟಿಂದ ಎಷ್ಟು?
ಈ ರಾಜ್ಯ ಸರ್ಕಾರದ ಹೋಗಿದೆಯಾ?
ಹಾಂ, ರಾಜ್ಯ ಸರ್ಕಾರ ಬಿದ್ದಿದೆ.
ಎಷ್ಟು ಹೋಗಿದೆ ಸರ್?
ಸ್ಟೇಟ್ ಇಂದ ಜನರಲ್ ಅವ್ರಿಗೆ ಒಂದು ಇಪ್ಪತ್ತು,
ಒಂದು ಖಾತೆಗೆ ಎಷ್ಟು ಹೋಗಿದೆ? ಒಂದು ಇಪ್ಪತ್ತಾ?
ಹಾಂ,
ಎಸ್ ಸಿ ಎಸ್ ಟಿ ಅವರಿಗೆ ಮೂರು ಮೂವತ್ತು. ಅದರಲ್ಲಿ ಸೆಂಟ್ರಲ್ ಇಂದ ಒಂದು ಐವತ್ತು ಸೆಂಟ್ರಲ್ ಇಂದ, ಎಸ್
ಮೂರು ಮೂವತ್ತು.
ಹ್ಞೂ.
ಸಿ ಎಸ್ ಟಿ ಅವರಿಗೆ ಒಂದು ಎಂಬತ್ತು ಅಂತ.
ಅದೊಂದೇ ಸೆಂಟ್ರಲ್ದೊಂದೇ ಬಾಕಿ ಇರೋದು.
ನಾವು ಅದರಲ್ಲಿ ನೂರ ಅರವತ್ತು ನೂರ ಎಪ್ಪತ್ತು ಜನಕ್ಕೆ ಒಂದೂವರೆ ಲಕ್ಷದಂಗೆ ಬರಬೇಕಾಯಿತು. ಅದರಲ್ಲಿ ಸುಮಾರು ಈಗ ಇನ್ನು ನಲವತ್ತು ಜನ ಮಾತ್ರ ಉಳಿಕೆ ಇದ್ದಾರೆ. ಎಲ್ಲರಿಗೂ ನಾವು ಕೊಡ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಆಗಲಿ ಸರ್ಕಾರದಿಂದ ಬರಬೇಕು ಅಲ್ವಾ, ಸೆಂಟ್ರಲ್ ಗೌರ್ಮೆಂಟಿಂದ ಬರಬೇಕಂಥದ್ದು. ಅದರಲ್ಲಿ ಏನು ನಾವು ಕೊಡಬಾರ್ದು ಅನ್ನೋ ಉದ್ದೇಶ ಯಾರಿಗೂ ಏನಿಲ್ಲ.
ಅವರಿದ್ದ
ನಮಗೇನು ಬಡವ್ರದ್ದು ಅವರಿದ್ದಾಗ ಕೊಟ್ಟಿರೋವೆ ಅಂತವು ಅಲ್ವಾ.
ಅವರಿದ್ದಾಗ ಕೊಟ್ಟಿರೋವೇ ಬಂದಿಲ್ಲ. ಜೆ ಡಿ ಎಸ್ ಮೆಂಬರ್ಗಳಿದ್ದಾಗ ಕೊಟ್ಟಿದ್ರಲ್ಲ, ಅವೇ ಬಂದಿಲ್ಲ ಇವತ್ತು.
ಅದು ವೆಂಕಟಣ್ಣಪ್ಪ ಅವ್ರ ಹೆಸರು ಇಡಬೇಕಾದ್ರೆ ಅವ್ರ ಕೊಡುಗೆ ಜಾಸ್ತಿ ಇದೆ. ನಮ್ಮ ಪಾವಗಡ ಪುರಸಭೆ ಇದು ತಾಲೂಕಿನ ಇತಿಹಾಸದಲ್ಲಿ ಮಂತ್ರಿಗಳಾಗಿರಲಿಲ್ಲ. ಮಾತಾಡ್ತಾರೆ ವೆಂಕಟಣ್ಣಪ್ಪ ಅವರು ಮಂತ್ರಿಗಳಾಗಿದ್ದರು. ಆ ಚಿರಋಣಿಗೋಸ್ಕರ ಮಾಡಿದ್ದಾರೆ.
ನಿರಾಧಾರದ ಆರೋಪ ಮಾಡಿದ್ದಾರೆ. ನಮ್ಮ ಪಾವಗಡಕ್ಕೆ ಇಲ್ಲಿವರೆಗೂ ಮೂರು ಸಾವಿರದ ಮುನ್ನೂರು ಜನ ಅಪ್ಲಿಕೇಶನ್ ಕೊಟ್ಟಿದ್ದಾರೆ ಹಕ್ಕು ಬದಲಾವಣೆಗೆ, ಮ್ಯುಟೇಷನ್ಗೆ, ಖಾತಾ ಈ ಖಾತಾ ಮಾಡೋದಕ್ಕೆ. ಇದರಲ್ಲಿ ನಾವು ಸುಮಾರು ಎರಡು ಸಾವಿರದ ಮುನ್ನೂರು ಈ ಖಾತಾ ನಾವು ಕೊಟ್ಟಿದ್ದೀವಿ. ಇವಾಗ ಈ ಖಾತಾ ಅಂದರೆ ಬಂದಿದ ತಕ್ಷಣ ಅದು ಬಂದಿದ ತಕ್ಷಣ ನಾಲ್ಕು ಜನ ರಿಪೋರ್ಟ್ ಹಾಕಬೇಕು. ಒಂದು ಜಿ ಪಿ ಎಸ್ ಮಾಡಬೇಕು, ಜಿ ಪಿ ಎಸ್ ಫೋಟೋ ಇರಬೇಕು, ರೆವಿನ್ಯೂ ಸೆಕ್ಷನ್ ಅವ್ರು ರಿಪೋರ್ಟ್ ಮಾಡಬೇಕು. Revenue section one two three ಮೂರು ಜನ ಮೂವರು ಅಧಿಕಾರಿಗಳು ಪರಿಶೀಲಿಸಿ ರಿಪೋರ್ಟ್ ಹಾಕಿದ ಮೇಲೆ ಅಪ್ಲೋಡ್ ಮಾಡಬೇಕು.
ರಿಪೋರ್ಟ್ ಹಾಕಿ ಕಂದಾಯ ಗಿಂದಾಯ ಎಲ್ಲ ಕಟ್ತದೆ.
ಅಪ್ಲೋಡ್ ಆದಮೇಲೆ ಪ್ರಿಂಟೌಟ್ ತೆಗಿಬೇಕು. ಈ ಮೈಂಟೆನೆನ್ಸ್ ಪ್ರಾಬ್ಲಮಿಂದ ವಾರಕ್ಕೆ ಎರಡು ದಿವಸ ಸರ್ವರೇ ಪ್ರಾಬ್ಲಮ್ ಇದೆ ನಮಗೆ. ಇವತ್ತು ಕಳೆದ ಮೂರು ದಿವಸದಿಂದ ಸರ್ವರ್ ಇಲ್ಲ, ಯಾಕೆಂದರೆ ಅಪ್ಡೇಷನ್ ಆಗ್ತಾಯಿದೆ, ಥ್ರೂ ಔಟ್ ಸ್ಟೇಟ್ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಮೇಜರ್ ಪ್ರಾಬ್ಲಮ್ ಬಂದಾಗ ಅದು ಅಪ್ಡೇಟ್ ಆಗೋವರೆಗೂ ಸಮಸ್ಯೆ ಆಗ್ತಾಯಿದೆ. ಅಲ್ಲಿಗೂ ಎಂಟೈರ್ ಕರ್ನಾಟಕದಲ್ಲಿ ನಮ್ಮ ತುಮಕೂರು ಜಿಲ್ಲೆ ಎರಡನೇ ಸ್ಥಾನದಲ್ಲಿದೆ ನಾವು ಈ ಖಾತಾ ಕೊಡೋದ್ರಲ್ಲಿ. ಇವಾಗ ಈ ಖಾತಾ ಅನವಶ್ಯವಾಗಿ ಆರೋಪ ಮಾಡಿದ್ದಾರೆ. ಈಗ ಅವ್ರು ಏನು ಭಾಳ ಹಣ ಕೇಳ್ತಾ ಇದ್ದಾರೆ ಪುರಸಭೆ ಇವರು ಅಂತ ಹೇಳ್ತಾರಲ್ಲ, ನನ್ನ ಗಮನಕ್ಕೆ ತರಲಿ. ನಾನೇ ಮುಂದೆ ಇದ್ದು ನಮ್ಮ ಪುರಸಭೆಯವ್ರು ಏನಾದರೂ ಅವರು ಪರ್ಪಸ್ಫುಲ್ಲಾಗಿ ಡಿಲೇ ಮಾಡ್ತಾ ಇದ್ದಾರೆ ಅಂದರೆ ನಾನು ಅವ್ರ ಮುಂದೆ ಇದ್ದು ಅವ್ರ ಕಾ ಅವ್ರನ್ನ ಸರಿಪಡಿಸ್ತೀನಿ. ಆಮೇಲೆ ಈ ಉದ್ಯಾನವನಗಳನ್ನ ಇವಾಗ ನಾವು ಐದು ಉದ್ಯಾನವನಗಳನ್ನ ನಾವು ಅಭಿವೃದ್ಧಿ ಮಾಡೋಕ್ಕೆ ನಮ್ಮ ಇದರಲ್ಲಿದೆ. ನಮ್ಮ ಶಾಸಕರು ವಿಶೇಷ ಅನುದಾನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದರಲ್ಲಿ ಇನ್ನೂ ಏನು ರೋಡು, ಡ್ರೈನ್ಸು, ಕನೆಕ್ಷನ್ ಡ್ರೈನ್ಗಳು ಇದ್ರ ಬಗ್ಗೆ ಸಂಪೂರ್ಣವಾಗಿ ನಾವು ನಮ್ಮ ಆ್ಯಕ್ಷನ್ ಪ್ಲಾನ್ ಬಂದಮೇಲೆ ತಮಗೆಲ್ಲ ಹೇಳಿ ನಾವು ಇದು ಮಾಡ್ತೀವಿ. ಈ ಥರ ಆಧಾರಗಳಿಲ್ಲದೆ ಸುಮ್ಮನೆ ಏನೋ ಒಂದು ಅವರ ರಾಜಕೀಯ ಅಸ್ತಿತ್ವ ತೋರಿಸ್ಕೊಳ್ಳೋದಕ್ಕೆ ಪುರಸಭಾ ಮೇಲೆ ಆರೋಪ ಮಾಡಿದ್ದಾರೆ. ಇದಕ್ಕೆ ಇದು ಸತ್ಯಕ್ಕೆ ದೂರವಾದ ವಿಷಯ. ಜನರಿಗೆ ಗೊತ್ತು ನಾವೇನು ಕೆಲಸ ಮಾಡ್ತಾ ಇದ್ದೀವಿ, ನಾವು ಇಪ್ಪತ್ತ್ಮೂರು ಜನನೂ ಏನು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ಜನಕ್ಕೆ ಗೊತ್ತು. ದಯವಿಟ್ಟು ನಾನು ಏನು ಹೇಳೋದಂದರೆ, ನಮ್ಮ ಸ್ನೇಹಿತರಿಗೆ ಆಧಾರ ತಗೊಳ್ಳಿ. ನಾವೇನಾದರೂ ತಪ್ಪು ಮಾಡಿದ್ರೆ ಅದನ್ನು ನಾವು ಸರಿಪಡಿಸ್ಕೊಳ್ಳೋದ್ರ ಮುಂದಿಗರು. ನಾವು ಅದನ್ನು ತಿದ್ದುಪಡ್ಕೊಂಡು ಯಾರಿಗೇ ಆಗಲಿ ಪುರಸಭೆಯಿಂದ ಅನ್ಯಾಯ ಆಗಿದೆ ಅಂದರೆ ನಾವು ಸರಿಪಡಿಸೋದು ನಮ್ಮೆಲ್ಲರ ಜವಾಬ್ದಾರಿ.
ಕುಮಾರಸ್ವಾಮಿ ಬಡಾವಣೆ ಅಂತಲೇ ಕರೀತಾ ಇರೋದು ಸಾರ್ವಜನಿಕರೆಲ್ಲರೂ. ನಾವು ಕ- ಕುಮಾರಸ್ವಾಮಿ ಅಂತಲೇ ಕರೆ ಕರೆಯೋದು. ಆಶ್ರಯ ಮನೆ ಅಂತಲೂ ಕೆಲವರು ಕರೀತಾರೆ, ಆಶ್ರಯ ಮನೆಗೆ ಹೋಗಿ ಬರೋಕೆ ಅಂತಾರೆ, ಕುಮಾರಸ್ವಾಮಿ ಬಡಾವಣೆಗೆ ಹೋಗಿ ಅಂತಾರೆ. ನಾವಿನ್ನ ಈಗ ಮೊನ್ನೆ ನಾನು ಅಧ್ಯಕ್ಷ ಆದಾಗ ಆ ಒಂದು ಏನು ನಾವು ಎಂಟ್ರಿ ಆಗ್ತೀವೋ ಅಲ್ಲಿ ಎರಡು ಆರ್ಚ್ಗಳು ಹಾಕಿದ್ವಿ.
ನಾಮಫಲಕ.
ಅದೇ ಈಗ ಬಂದಿರೋದು ಈಗ.
ಎರಡು ಆರ್ಚ್ ರೆಸಲ್ಯೂಷನ್ ಆಗಿದೆ. ಅವರು ಎರಡ್ ಸಾವಿರದ ಏಳರಲ್ಲಿ ಮಾಡಿದ್ರು. ಅವರು ಆಡಳಿತ ಅಧಿಕಾರಿ ಮತ್ತು ಅಂದಿನ ಶಾಸಕರು.
ಅದನ್ನ ರೆಜುಲೇಷನ್ ಆಗಿತ್ತಲ್ಲ, ಮತ್ತೆ ನೀವು ಮರು ರೆಜುಲೇಷನ್ ಮಾಡಿದ ಸಂದರ್ಭದಲ್ಲಿ ಆ ರೆಜುಲೇಷನ್ ಆಗಿದ್ದನ್ನ ರದ್ದುಪಡಿಸಿದ್ರ?
ರದ್ದುಪಡಿಸಿದ್ದೀವಿ.
ಆ್ಯಕ್ಟ್ಗಳು ಹಾಕಿದ್ದೀವಿ.
ಅದು ನಮ್ಗೆ ಕೊಡ್ತೀವಿ.
ಫುಲ್ ಆ್ಯಕ್ಟ್ಗಳು ಹಾಕಿ ರದ್ದುಪಡಿಸಿದ್ದಾರೆ ಅದು.
ಬಾಡಿ ಇರ್ಲಿಲ್ಲ.
ಆ್ಯಕ್ಟ್ಗಳೇ ಹಾಕಿ ಬ- ರದ್ದುಪಡಿಸಿದ್ದಾರೆ.
ಬಾಡಿ ಇರ್ಲಿಲ್ಲ.
ಇದರಲ್ಲಿ
ಇಲ್ಲಿ ನೋಡಿ, ಹೇಳ್ತೀವಿ ನೋಡಿ.
ಬಾಡಿ ಇರ್ಲಿಲ್ಲ ಅವಾಗ, ಏನಿಲ್ಲ.
ಆ್ಯಕ್ಟ್ಗಳೇ ಹಾಕಿ
ನೋಡಿ, ಯಾವ ಇರುತ್ತೋ ಅದ್ರ ಪ್ರಕಾರನೇ ನಾವು
ನೈನ್ಟೀನ್ ಸಿಕ್ಸ್ಟಿ ಫೋರ್
ಅದು ಆ್ಯಕ್ಟ್ ಓದ್ಕೊಳ್ಳಿ ಎಲ್ಲರೂ.
ಬಾಡಿನಲ್ಲಿ ಇಟ್ಟು ಮಾಡಿದ್ದಾರೆ. ಬಾಡಿನಲ್ಲಿನೂ ಜೆ ಡಿ ಎಸ್ ಅವರೇ ಅಧ್ಯಕ್ಷರಾಗಿದ್ದಾರೆ. ಬಾಡಿನೂ ಜೆ ಡಿ ಎಸ್ ನವ್ರದೇ ಐತೆ.
ನೋಡಿ, ಬೇಕಿದ್ರೆ ಅವತ್ತು
ಅವ್ರು ಇಲ್ಲ ಅಂತ ಹೇಳ್ತಾರಲ್ವಾ, ಹೆಸರು ಯಾರ್ಯಾರು ಅಂತ.
ಇವಾಗ ಎಲ್ಲ ಹೆಸರುಗಳು
ಸವಳ ವೆಂಕಟೇಶ್ ಅವರು ಇಲ್ಲ.
ಅಲ್ಲ, ಹೇಳ್ತೀನಿ ಯಾರ್ಯಾರು ಯಾವ್ಯಾವ ಸದಸ್ಯರು ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಹತ್ರ ಸ್ಪಷ್ಟ ಇದೆ. ಕರ್ನಾಟಕ ರಾಜ್ಯ ಪತ್ರ ಇದೆ, ಇದು ಎಲ್ಲಾದ್ರೂ ಸಿಗುತ್ತೆ.
ಅಂಜನ್ ಕುಮಾರ್ ಪಾರ್ಟಿ ಯಾವ್ದಂತ ಅದರಲ್ಲೇ ಇದೆ.
ಅಲ್ವಾ? ಇದರಲ್ಲೇ ಕಂಪಲ್ಸರಿ ಎಲ್ಲ ಇರುತ್ತೆ. ಗೆಜೆಟ್ ಅಲ್ಲಿ ಆಗಿರೋಂಥ ಹೆಸರುಗಳು, ನೇಮ್ಗಳು ಕರ್ನಾಟಕ ರಾಜ್ಯ ಪತ್ರದ ಇತ್ತು ಅಲ್ವಾ? ಯಾರ್ಯಾರು ಯಾವ್ಯಾವ ಪಕ್ಷ ಅಂತ ಹೇಳ್ಬಿಟ್ಟು ಡೀಟೇಲ್ಸ್ ಆಗಿ ಬರುತ್ತೆ. ನಾವು ಮಾಡಿರೋದಲ್ಲ ಅಲ್ವಾ ಇದು? ಆ? ಅಂದ್ರೆ ಅವತ್ತು ಗೆದ್ದು ಬಂದಿರೋರು ಅವರು. ಜೆ ಡಿ ಎಸ್ ಅಲ್ಲಿ ಹನ್ನೊಂದು ಜನ ಗೆದ್ದಿದ್ರು, ಕಾಂಗ್ರೆಸ್ ಅವರು ಹತ್ತು ಜನ ಗೆದ್ದಿದ್ರು, ಇಬ್ರು ಪಕ್ಷೇತರವಾಗಿ ಗೆದ್ದಿದ್ದಾರೆ. ಗುಟ್ಟಳ್ಳಿ ಅಂಜಪ್ಪನು, ವಿಮಲಾಕ್ಷಿ ಅಂತ ಹೇಳ್ಬಿಟ್ಟು, ವಿಮಲಾಕ್ಷಿ ನಾರಾಯಣಪ್ಪ ಅಂತ ಹೇಳ್ಬಿಟ್ಟು.
ನಾರಾಯಣ.
ಉಪಾಧ್ಯಕ್ಷರಾಗಿದ್ದಾರ?
ಅಲ್ಲಲ್ಲ, ಅವರಲ್ಲ, ಅವರಲ್ಲ.
ನಾರಾಯಣ, ಇನ್ನೊಬ್ಬ ನಾರಾಯಣ.
ಇನ್ನೊಬ್ರು ವಿಮಲಾಕ್ಷಿ ನಾರಾಯಣಪ್ಪ ಅಂತ ಹೇಳ್ಬಿಟ್ಟು ಆ ಹುಡುಗ ಕೋರ್ಟಲ್ಲಿ ಇದ್ದಾನಲ್ವಾ?
ಅದೇ, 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 ಅವರೇ.
ಹಾ, ಅವರು.
ಅವರು ಉಪಾಧ್ಯಕ್ಷರಾಗಿ ನಾಲ್ಕು ವರ್ಷ.
ಇಲ್ಲ ಇಲ್ಲ, ಉಪಾಧ್ಯಕ್ಷ ಆಗಿಲ್ಲ, ಮಾಮೂಲಿ ಮೆಂಬರ್ ಆಗಿದ್ರು. ಹಿಂದಿನ ದಿವಸ ಹನ್ನೊಂದು ಜನ ಸದಸ್ಯರು ಜೆ ಡಿ ಎಸ್ ಅವರು ಇದ್ದಿದ್ದು. ಗೆಜೆಟ್ ಪ್ರಾಬ್ಲಮ್ ಅವ್ರು ಮಾಡಿರೋದಾಗ್ಲಿ, ನಾವೇನ್ ಮಾಡಿಲ್ಲ.
ಪ್ರಾಬ್ಲಮ್ ಏನ್ ಸರ್ ಇವಾಗ? ಅಲ್ಲ, ಈಗ ಕುಮಾರಸ್ವಾಮಿ ಬಡಾವಣೆ, ವೆಂಕಟರಮಣ ಬಡಾವಣೆ ಮಾಡ್ತಾ ಇದ್ದೀರಿ.
ಹೌದು.
ಒಂಬತ್ತರಲ್ಲೇ ಆಗಿದೆ. ನೀವು ಯಾಕೆ ನಾಮಫಲಕ ಹಾಕಿಲ್ಲ ಅನ್ನೋದೊಂದು.
ಹೌದು.
ಅವರು ಹಾಕಿಲ್ಲ, ಇವರು ಹಾಕಿಲ್ಲ.
ಅಲ್ಲ.
ಆಯ್ತು, ಒಂದು ಹೇಳ್ತೀನಿ, ಅದಕ್ಕೆ ಹೇಳ್ತೀನಿ.
ಎರಡನೇದು, ನಿಮ್ಮಿಬ್ಬರು ಮಧ್ಯದಲ್ಲಿ ಅಲ್ಲಿನ ಜನತೆಗೆ ಗೊಂದಲ ಆಗ್ತಾ ಇದೆ.
ಹಾ.
ಇವಾಗ ಯಾರಾದ್ರೂ ಅಡ್ರೆಸ್ ಕೇಳ್ಕೊಬಂದ್ರೆ ಕುಮಾರಸ್ವಾಮಿ ಬಡಾವಣೆ ಅಂತಾನೆ ಬರ್ತಾರೆ. ಅಲ್ಲಿ ಮತ್ತೆ ದಾಖಲಾತಿಗಳು, Aadhaar card, election I D card
ತಿದ್ದುಪಡಿಗೆ
ಸರ್, ಈಗ ಅಲ್ಲಲ್ಲ, ಯಾವುದೇ ವಿಚಾರದಲ್ಲಿ ಗೊಂದಲ ಮಾಡೋದೇನಿಲ್ಲ.
ಅದು ಪ್ರಾಬ್ಲಮ್ ಆಗ್ತದೆ.
ಅಲ್ಲ, ಇವಾಗ ರಾಮನಗರನೇ ಬೆಂಗಳೂರು
ಜಿಲ್ಲಾ
ರಾಮನಗರ ಕೇಳಿರು.
ಜಿಲ್ಲೆಗಳಿದೆ,
ಜಿಲ್ಲಾಧಿಕಾರಿಗಳಿಂದಾನೇ ಪರ್ಮಿಷನ್ ತಗೊಂಡು ನಾವು ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಮಾಡಲ್ಲ, ಯಾವುದೇ ವಿಚಾರದಲ್ಲೂ ಗೊಂದಲಗಳು ಮಾಡ್ದಂಗೆ ಜಿಲ್ಲಾಧಿಕಾರಿಗಳ ಅನುಮೋದನೆ ಮಾಡಿ.
ಅವ್ರದ್ದೆಲ್ಲ ಚೇಂಜ್ ಮಾಡೋಕ್ಕಾಗುತ್ತೆ.
ಈಗ ನಾವು ಅವತ್ತು ರೆಸಲ್ಯೂಷನ್ ಮಾಡಿದ್ವಿ, ಅವರು ಯಾವ ಥರ ಮಾಡಿದ್ರು, ನಾವು ಅದನ್ನು ಅವರಾಗಿ ಡೈರೆಕ್ಟಾಗಿ ಮಾಡಿದ್ದಾರೆ. ಅಧ್ಯಕ್ಷರು ಶಾಸಕರು ಅವರೇ, ಬಾಡಿ ಇರಲಿಲ್ಲ, ಅವರೇ ಶಾಸಕರು ಅವರೇ
ಬಾಡಿ ಇರ್ಲಿಲ್ಲ ಅವಾಗ.
ಶಾಸಕರು,
ಅಂದಿನ ದಿವಸ. ಅದರಲ್ಲಿ ಕಾರ್ಯಾಧ್ಯಕ್ಷರಾಗಿ ಏನು ತಾಲೂಕು ಆಫೀಸಿಂದ ಯಾರು ನೇಮಕ ಮಾಡಿರ್ತಾರೆ ಅವ್ರು ಇರ್ತಾರೆ, ಅವರಿಬ್ಬರೇ ಮಾಡಿರೋದು ಅದು.
ಚೀಫ್ ಆಫೀಸರ್, ಆಡಳಿತ
ಮತ್ತೆ ಬಂದಿದ್ದು ಇಪ್ಪತ್ತ್ಮೂರು ಜನ ಸದಸ್ಯರು ಮತ್ತೆ ಐದು ಜನ ನಾಮಿನಿ ಸದಸ್ಯರು ಎಲ್ಲ ಸೇರಿ ಒಮ್ಮತದಿಂದ ನಾವು ಮಾಡಿದ್ದೀವಿ. ಇದನ್ನ ಜಿಲ್ಲಾಧಿಕಾರಿಗಳು ಅನುಮೋದನೆಗೂ ಕಳಿಸ್ತೀವಿ, ಜಿಲ್ಲಾಧಿಕಾರಿಗಳು ಪರ್ಮಿಷನ್ ತಗೊಂತೀವಿ. ಅದೇ ಥರ ಈಗ ಸಾರ್ವಜನಿಕರಿಗೆ ತೊಂದರೆ ಆಗ್ದಂಗೆ ನಾವು ಅನುಕೂಲ ಮಾಡ್ತೀವಿ.
ಈಗ ಸರ್, ಇನ್ನೊಂದು, ಈಗ ನೀವು ಹೆಸರಿಂದ ಆಯಿತು, ಆ ಕಾಲಗಳಿದಾವೆ.
ಒಂದು ಹೌದು ಹೌದು ಹೇಳಿ.
ಏನಂದರೆ ಸುಮಾರು ಮನೆಗಳು ಯಾರಿಗೆ ಅಲಾಟ್ ಆಗಿದಾವೋ ಅವ್ರಿಗೆ ಅವರಿಲ್ಲ.
ಬಿಡಿಸಿದಾರಲ್ಲ, ಬಿಡಿಸಿದಾರೆ,
ಹೌದು
ಅದರಲ್ಲಿ ಕೆಲವ್ರನ್ನ ಬಿಡಿಸಿಯೂ ಇದ್ದಾರೆ, ಮತ್ತು ಕೆಲವರು ಅನಧಿಕೃತವಾಗಿ ಅದರಲ್ಲಿ ಬಾಡಿಗೆಗಳು ಕೊಟ್ಕೊಂಡಿರೋರು ಇದ್ದಾರೆ.
ಹೌದು ಹೌದು
ಮಾರವ್ರೆ ಬಿಡಿ,
ಹಾಂ,
ಹೌದು
ಮಾರಿದ್ದಾರೆ ಮಾರಿದ್ದಾರೆ.
ಅಲ್ಲೆಲ್ಲ ಮೂಲ ಸೌಕರ್ಯಗಳ ಬಗ್ಗೆ ಸ್ವಲ್ಪ ಅಂದರೆ ಸಮಸ್ಯೆಗಳಿದ್ದಾವೆ.
ಹೌದು.
ಇದನ್ನೆಲ್ಲ ಯಾವಾಗ ಸರಿಪಡಿಸ್ತಾರೆ?
ಈಗ ಮೊನ್ನೆ ನಮ್ಮ ಅಧ್ಯಕ್ಷರು ಒಂದು ಪಟ್ಟಿ ಮಾಡಿಸಿದ್ದಾರೆ.
ಹ್ಞೂ
ಕೆಲವು ಒಂದು ಇಪ್ಪತ್ತೈದರಿಂದ ಮೂವತ್ತು ಮನೆಗಳೆಲ್ಲನೋ ವಾಸನೆ ಇಲ್ವಂತೆ
ಹಾಂ,
ಹೌದು ಹೌದೌದು.
ಅದರಲ್ಲಿ. ಹಾಗಾಗಿ ಒಂದು ಇಪ್ಪತ್ತು ಜನ ಇಪ್ಪತ್ತೈದರಿಂದ ಮೂವತ್ತು ಜನದ್ದು ಪಟ್ಟಿ ಮಾಡಿಸಿ ಅವ್ರನ್ನ ಯಾವ ಥರ ಕಾನೂನು ರೀತಿಯಲ್ಲಿ ಅವ್ರನ್ನ ಬೆನಿಫಿಷರಿ ಕರೆಸೋ, ಇಲ್ಲ ಅವ್ರು ನಮಗೆ ಬೇಡ ಅಂತನೋ, ಇಲ್ಲ ಮುಂದಿನ ದಿವಸ ಯಾವ್ದಾದ್ರು ಬಡವರು ಒಬ್ಬೊಬ್ರಿಗೆ ಯಾರಾದ್ರು ಇದ್ದರೆ ಅವ್ರು ಕೊಡೋದು.
ಅಲ್ಲ, ಕೆಲವ್ರಿಗೆ ಹಕ್ಕುಪತ್ರ ಇರೋರ್ಗೂ ಮನೆ ಬಂದಿಲ್ಲ, ಇವತ್ತಿಗೂ ಬಂದಿಲ್ಲ.
ಹೌದೌದು,
ಒಂದ್ ಐದ್ ಮನೆಗೆ ಬಂದಿಲ್ಲ.
ಒಂದು ಐದು ಜನ ಬಂದಿಲ್ಲ, ಐದು ಮನೆ ಬಂದಿಲ್ಲ, ಐದು ಮನೆ ಬಂದಿಲ್ಲ.
ಐದು ಮನೆದು ಹೆಂಗಾಗಿದೆ ಅಂದರೆ ಲ್ಯಾಂಡ್ ಆರ್ಮಿ ಅವರು ನಿರ್ಮಿತ ಕೇಂದ್ರದವ್ರು ಮಾಡುವಾಗ ಮುನ್ನೂರ ತೊಂಬತ್ತೈದು ಮನೆ ಗ್ರ್ಯಾಂಟ್ ಆಗಿತ್ತು. ಐದು ಮನೆ ಅವರು ಕಟ್ಕೊಟ್ಟಿಲ್ಲ. ಅಂದಿನ ದಿವಸ ಯಾರು ಅದನ್ನ ಕಟ್ಕೊಡ್ತೀನಿ ಕಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಮುನ್ನೂರ ತೊಂಬತ್ತೈದು ಹಕ್ಕುಪತ್ರ ಕೊಟ್ಟಿದ್ದಾರೆ.
ಕಟ್ಕೊಡ್ತೀವಿ ಅಂತಿದ್ರು, ಕಟ್ಕೊಟ್ಟಿಲ್ಲ ಅವ್ರು.
ಹ್ಞೂ
ಐದು ಜನಕ್ಕೆ ಹಕ್ಕುಪತ್ರಗಳು ಕೊಟ್ಟಿಲ್ಲ, ಮನೆಗಳು ಕೊಟ್ಟಿಲ್ಲ.
ಮನೆಗಳು ಕೊಟ್ಟಿಲ್ಲ.
ಮನೆಗಳು ಅವರು ಕೋರ್ಟು ಕಚೇರಿಗೆ ನಂಬರ್ ಹಾಕಿದ್ದಾರೆ, ಸೆಂಟ್ರಲ್ ಅಲ್ಲಲ್ಲಿ ಬಿಟ್ಟಿದ್ದಾರೆ. ಅದನ್ನ ಅಂದಿನ ದಿವಸ ಅಧಿಕಾರಿಗಳು ಯಾರು ಗಮನಿಸಿರ್ಲಿಲ್ಲ.
ಹ್ಞೂ ಅಲ್ಲ, ಈಗ ಖಾಲಿ ಇರೋ ಮನೆಗಳು ಅಕಸ್ಮಾತ್ ನಾನು ಹೇಳೋದು ಯಾರು ವಾರಸ್ದಾರ್ ಇಲ್ಲ ಅಂದರೆ ಆ ಹಕ್ಕುಪತ್ರ ಇರೋರು ಕೊಡ್ಬೋದಲ್ವಾ?
ಕೆಲವು ಗೊಂದಲ ಇದೆ ಅದು ಆ ಐದು ಜನಕ್ಕೆ. ಹೌದು,
ಹಾ, ಖಂಡಿತವಾಗಿ
ಅದೇ ಈಗ ಕೊಡು. ಈಗ ಆ ಹಕ್ಕುಪತ್ರ ಇರೋರು ಕರೆಸಿ, ಅಲ್ಲ ಆ ಹಕ್ಕುಪತ್ರ ಇರೋರು ಯಾರಿದ್ರೆ ಅವ್ರಿಗೆ ಆ ಮನೆಗಳು ಬಿಡಿಸ್ಕೊಡೋದಕ್ಕೂ ನಾವು ತಯಾರಾಗಿದ್ದೀವಿ.
ಆ- ಆ ಎಪ್ಪತ್ತಿರೋರ್ಗೂ ಕೊಡೋಣ, ಬಡವ್ರಿಗೂ ಕೊಡೋಣ.
ಮತ್ತೆ ಏನು ಆ ಮನೆ ನಮಗೆ ಬೇಡ ಅಂತ ಏನಾದರೂ ಅವ್ರು ಅಂದರೆ ಅವರಿಂದ ಒಂದು ಕ್ಲಾರಿಫಿಕೇಶನ್ ತಗೊಂಡು ಶಾಸಕರಿದ್ದಾರೆ, ನಮ್ಮ ಶಾಸಕರು, ಶಾಸಕರ ಹತ್ರ ಕರೆಸಿ ಈಗ ಯಾರು ಅದರಲ್ಲಿ ನಾವು ಬರಲ್ಲ ಅನ್ನೋಂಥವ್ರು ಇದ್ದರೆ ಅಂಥವ್ರಿಗೆ ಬಡವರಿಗೆ ಯಾರಿಗಾದ್ರೂ ಬೇರೆಯವ್ರಿಗೆ ಆ ಮನೆ ಹಸ್ತಾಂತರಿಸ್ತೀವಿ. ಅದು ನಮ್ಗೆ ಅಧಿಕಾರ ಇಲ್ಲ. ಯಾಕಂದರೆ ಮನೆ ಇನ್ನೊಂದು ಮಾಡ್ಬೇಕಂದ್ರೂ ಶಾಸಕರ ಆಶ್ರಯ
ಆಶ್ರಯ
ಆಶ್ರಯ ಸಮಿತಿ ಅಧ್ಯಕ್ಷರು.
ಕಮಿಟಿಯಲ್ಲಿ ಅವ್ರು ಮಾಡಬೇಕು.
ಆದರೆ ಒಬ್ಬ ಅಂದರೆ ನನಗೆ ನಾನು ಕೇಳಿದ್ದೇನೆಂದರೆ ಅಲ್ಲಿ ಕೆಲವರು ವ್ಯಕ್ತಿಗಳು ಬೇರೆಯವ್ರನ್ನ ದಬ್ಬಾಳಿಕೆಯಿಂದನೇ ಬಿಡಿಸಿ ಅಲ್ಲಿ ಬೇರೆಯವ್ರನ್ನ ಸೇರಿಸಿ ಮನೆಗಳು ಬಾಡಿಗೆ ತೊಗೊತಿದ್ದಾರೆ ಅನ್ನೋದು ಇದೆ.
ಮಾಡಿದಾರೆ ಸರ್, ಅದೆಲ್ಲ ಮಾಡಿದ್ದಾರೆ.
ಹೌದು, ಅಂಥವೆಲ್ಲ ನಾವು ಕಠಿಣವಾಗಿ ಕ್ರಮ ತಗೊಂತ ಇದ್ವಿ.
ತಗೊಂಡು
ನಾವು ನಾವು ಯಾರನ್ನೇ ಆಗಲಿ ನಮ್ಮ ಗಮನಕ್ಕೆ ಯಾವ ಬಂದಿದೋ ಅಂಥವೆಲ್ಲನೂ.
ಅದಕ್ಕೆ ಅದಕ್ಕೆ ನಾನು ಹೇಳೋದು ಆ ಥರದ್ದು ನಡಿಬಾರ್ದು. ಈಗ ನೀವು ವೆಂಕಟರಮಣಪ್ಪನವ್ರ ಹೆಸರಿಟ್ಟ ಅಲ್ಲ ಅಲ್ಲ ವೆಂಕಟರಮಣಪ್ಪನವ್ರ ಹೆಸರಿಟ್ಟ ಮೇಲೆ ಆ ಹೆಸರು ಕೆಳ ಕೆಡಕ್ ಬರಬಾರ್ದು
ಅಂದ್ರೆ ಯಾರು ಹೋಗಿಲ್ಲ ಅಂತ ಏನನ್ನ ಹೋಗಿರ್ಬೋದು.
ಹೌದೌದು, ಹೌದು ಹೇಳಿ, ಕರೆಕ್ಟ್
ಹ್ಮ್ ಹೌದು,
ಅಲ್ವಾ?
ಹೇಳಿ, ನೀವು ಹೇಳೋದು ಕರೆಕ್ಟೇ.
ಖಂಡಿತವಾಗಿ.
ಆ ಕಾಲೋನಿನಲ್ಲಿ ಅಷ್ಟೆಲ್ಲ ನಡೀತಿರ್ಬೇಕಾದ್ರೆ ನೀವು ಆ ಹೆಸರಿಟ್ಟರೆ ಉಪಯೋಗ ಆಗಲ್ಲ.
ಸರ್, ಆಮೇಲೆ ಇನ್ನೊಂದು
ಹೌದು,
ಅದನ್ನೆಲ್ಲ ಸರಿಪಡಿಸಿ ಇಟ್ಟರೆ ಒಳ್ಳೇದು.
ಇನ್ನ ನೋಡಿ, ಆ- ಆ ಕಾಲೋನಿಗೆ ರೋಡ್ಸು ಡ್ರೈನ್ಸ್ಗೆ ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿದ್ದೀವಿ. ಮತ್ತು ನಗರೋತ್ಥಾನದಲ್ಲಿ ವಾಟರ್ ಟ್ಯಾಂಕ್ ಕಟ್ಸಿದ್ದೀವಿ. ಇವಾಗ ಫಸ್ಟ್ ಕಾಲೋನಿ ನಾವು ನೀರು ಕೊಡೋದು ತುಂಗಭದ್ರದೆಲ್ಲ ಮನೆ ಮನೆಗೂ ಮೀಟ್ರ್ ಸಮೇತ ಆಗ್ತಾ ಇದ್ದಾರೆ ಇವಾಗ. ಆ ಆ ಏರಿಯಾ ಫಸ್ಟ್ ಆಗುತ್ತೆ. ಯಾಕೆಂದರೆ ನೀರಿನ ಸಮಸ್ಯೆ ಭಾಳ ಇರ್ತಾ ಇತ್ತು ಮೊದಲೆಲ್ಲ, ಅಲ್ಲಿಗೆ ನೀರೇ ಹೋಗ್ತಾ ಇರಲಿಲ್ಲ.
ಇನ್ನೊಂದು
ಇವಾಗ thanks ಕಟ್ಟಿ ಆ ಟ್ಯಾಂಕ್ಗೆ ನಾವು ತುಂಗಭದ್ರಾ ಇವ್ರಿಗೆ ಕೊಟ್ಟಿದ್ದೀವಿ ಆ ಟ್ಯಾಂಕ್ನ.
ಈ ಮನವಿ ಪತ್ರ ಯಾರು ಕೊಟ್ಟಿದ್ದಾರೆ ಸರ್ ಅವರು? ಜೆ ಡಿ ಎಸ್ನವರು
ಅಧ್ಯಕ್ಷರು, ಪುರಸಭಾ ಅಧ್ಯಕ್ಷರು.
ಯಾವುದು ಮೊನ್ನೆ ಬಂದ
ಪುರಸಭೆ ಕೊಟ್ಟಿದ್ದಾರೆ,
ಪುರಸಭೆಗ ಮತ್ತು ಅವ್ರೇನು ಹೇಳಿ
ಪುರಸಭೆ ಅಧ್ಯಕ್ಷರಿಗೆ ಕೊಟ್ಟಿದ್ದಾರೆ,
ನನ್ನ ಕೈಗೆ ಕೊಟ್ಟಿದ್ದಾರೆ.
ಅಲ್ಲ, ಅಡ್ರೆಸ್
ಸರ್, ಇನ್ನೊಂದು ಆ ಕುಮಾರಸ್ವಾಮಿ ಬಡಾವಣೆಗೆ ಆಚೆ ಕಡೆ
ಹ್ಞೂ
ಅಲ್ಲಿ ರೆವಿನ್ಯೂ ಲ್ಯಾಂಡೋ ಅಥವಾ ಫಾರೆಸ್ಟ್ ಲ್ಯಾಂಡೋ ಗೊತ್ತಿಲ್ಲ, ಕನ್ಫ್ಯೂಷನ್ ಇದೆ ಅದು ಇನ್ನೂ.
ಹಾಂ ರಿವರ್ ಹಾಂ
ಒಟ್ಟಿಗೆಲ್ಲ ಏನು ಮಾಡ್ತಾ ಇಲ್ಲ ಸರ್.
ಅದು ರೈತರದ್ದು ಬಿಡಿ,
ಅಲ್ಲಿ ಅದೇ ಖಾತೆ ಲ್ಯಾಂಡಾ ಅಥವಾ ಫಾರೆಸ್ಟ್ ಲ್ಯಾಂಡ,
ಪುರಸಭೆ
ಖಾತೆ ಲ್ಯಾಂಡ್, ಖಾತೆ ಲ್ಯಾಂಡ್
ಖಾತೆ.
ಅಂದರೆ ಹಂಗಲ್ಲ, ಯಾರೋ ಅಂದರು ಅದು ಫಾರೆಸ್ಟ್ ಲ್ಯಾಂಡು ಇದೆ, ಅದರಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ.
ಇಲ್ಲೇ
ಬೆಟ್ಟ ಐತೆ ಫಾರೆಸ್ಟ್ ಎಲ್ಲ.
ಅಲ್ಲಲ್ಲ, ಅದು
ಅದೇ.
ಗೋಮಾಳ
ಗೋಮಾಳ ಪ್ರದೇಶ ನೂರ ಮೂವತ್ತೈದು ಎಕರೆ.
ಗೋಮಾಳ.
ಬೆಟ್ಟದ ಪಕ್ಕ ಗೋಮಾಳ.
ಏನು ಈಗ ಲೇಔಟ್ ಮನೆಗಳಿದಾವ, ಅದ್ರ ಮೇಲ್ಗಡೆ ಈ ಕಡೆ ಇದೆ ಬಂಡೆ ಪ್ರದೇಶ, ನೂರ ಮೂವತ್ತೈದು ಎಕರೆ ಗೋಮಾಳ ಪ್ರದೇಶ ಅದು.
ಹೌದು. ಹ್ಞೂ ಹ್ಞೂ.
ಅದರಲ್ಲೂ ಕೆಲವರು ಅಲ್ಲಿ ಅಕ್ಕಪಕ್ಕದಲ್ಲಿ
ಇದು ಚುನಾವಣೆ ಗಿಮಿಕ್ ಸರ್ ಇದು ಅಂತ ನಿಮ್ದು ಆರೋಪ.
ಹಂಡ್ರೆಡ್ ಪರ್ಸೆಂಟ್ ಚುನಾವಣೆ ಗಿಮಿಕ್ಸ್ ಇದು. ಈಗ ಯಾಕಂದ್ರೆ ಅವರು ಬರ್ತಾ ಇರೋದು
ಈಗ ಯಾವ ಚುನಾವಣೆ ಬರುತ್ತೆ?
ಏನು ಇಟ್ಕೊಂಡು ಹೋಗ್ಬೇಕಲ್ಲ ಅಂತ
ಚುನಾವಣೆ ಇನ್ನು ಮೂರು ತಿಂಗಳಲ್ಲಿ ನಮ್ದು ಅವಧಿ ಮುಗಿಯುತ್ತೆ.
ಏನು ಇಲ್ಲ ಅಂತ ಹೇಳಿ ಅವ್ರು ಇದ್ಕೊಂಡವ್ರು.
ಅಲ್ಲಲ್ಲ, ಚುನಾವಣೆ ಇನ್ನು ಮೂರು ತಿಂಗಳಲ್ಲಿ ನಮ್ದು ಅವಧಿ ಮುಗಿಯುತ್ತೆ.
ಅದೇ ವಾಯ್ಸ್ ಇಸ್ಕೊಂಡು.
ಮುಂದಿನ ದಿನಗಳಲ್ಲಿ ಪ್ರತಿ ವಾರ್ಡ್ಗಳಲ್ಲಿ ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ಹೋಗಿ ಅಲ್ಲಿ ರಸ್ತೆಗಳಿಗಾಗ್ಬೋದು, ವಾಟರ್ ಪೈಪ್ಲೈನ್ ಆಗ್ಬೋದು, ಚರಂಡಿಗಾಗ್ಬೋದು, ಎಲ್ಲ ಅಭಿವೃದ್ಧಿ ಕೆಲಸಗಳು ನಾವು ಐಡೆಂಟಿಫಿಕೇಶನ್ ಮಾಡ್ಕೊಂಡ್ ಬಂದಿದ್ದೀವಿ.
ಸರ್, ವಾರ್ಡ್ ವೈಸ್ ಶಾಸಕರ ಹೆಸರು, ಆ ಗೆದ್ದಂತಹ ಪುರಸಭೆ ಸದಸ್ಯರ ಹೆಸರು ನಾಮಫಲಕಗಳು ಹಾಕಿದ್ರೆ ಭಾಳ ಚೆನ್ನಾಗಿರುತ್ತೆ.
ಹ್ಮ್
ತುಮಕೂರು ಸಿಟಿ ಮತ್ತು.
ಎಲ್ಲ.
ತೆಗೆದಿದ್ದೀನಿ. ಲಕ್ಷ ವರ್ಕ್ ರೆಡಿ ಆಗಿದೆ, ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಅರವತ್ತೈದು ಲಕ್ಷದ ವಾಟರ್ ಟ್ಯಾಂಕು ಟೆಂಡರ್ ಆಗಿದೆ. ಅವರು ಮೊನ್ನೆ ನಾವು ಹೋದಾಗ ಬಂದು ಟ್ಯಾಂಕ್ ಟ್ಯಾಂಕ್ ಡೆಮಾಲಿಷನ್ ಮಾಡೋದಕ್ಕೂ ರೆಡಿ ಆಗಿದ್ದಾರೆ.
ಸುಮಾರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ರಿ ಡೆಮೊಲೇಷನ್ ಮಾಡಿ ನೀವು.
ಹೌದು, ನಾವು ಡೆವಲಪ್ಮೆಂಟ್ ವಿಚಾರದಲ್ಲಿ ಯಾವುದೇ ವಿಚಾರದಲ್ಲಿ ಇದಿಲ್ಲ.
ಎಲ್ಲ ವಾರ್ಡಲ್ಲಿ ಕೆಲಸಗಳೇನು ಮಾಡಿದಾರ?
ನಾವು ಬಡವರಿಗೆ ಮನೆ ಕೊಡ್ಬೇಕಂತಾನು ರೆಡಿ ಆಗಿದ್ದೀವಿ. ಏನಂದ್ರೆ ಸರ್ಕಾರದಿಂದ ಬಡವರಿಗೆ ಮನೆ ಕೊಡಕ್ಕಿಲ್ಲ. ಏನು ನಮ್ಮ ನಗರ ಪಾವಗಡ ಟೌನ್ ಸುತ್ತಲೂ ಐದು ಕಿಲೋಮೀಟ್ರು ವಿಸ್ತಾರ ಮಾಡಬೇಕು. ಈಗ ಪಕ್ಕದಲ್ಲಿ ರೊಪ್ಪ ಪಂಚಾಯತಿ ಇದೆ, ಅದನ್ನು ನಮ್ಮ ಪುರಸಭೆ ಲಿಮಿಟ್ಗೆ ಸೇರಿಸ್ಕೊಂಡು ನಾವು ನಗರಸಭೆ ಮಾಡಬೇಕು ಅನ್ನೋದು ಒಂದು ನಮ್ಮ ಇಚ್ಛೆ ಇದೆ.
ಹ್ಮ್.
ಬರೇ ನಾವು ಒಬ್ಬರೇ ನಗರಸಭೆ ಮಾಡಬೇಕು ಅಂದರೆ ಆಗಲ್ಲ. ಯಾಕೆಂದರೆ ಅವರು ಪಂಚಾಯತಿಯವರು ನಮಗೆ, ಅವರು ಪಂಚಾಯತಿಯವರು ಪಾವಗಡ ಟೌನು ಇಂಪ್ರೂವ್ ಆಗಬೇಕು ಅನ್ನೋದು ಅವರು ನಮಗೆ ಹ್ಯಾಂಡ್ ಓವರ್
ಅವರು ಪಂಚಾಯತ್ ಅವರು ಇರ್ಬೇಕು.
ಅವ್ರಿಗೂ ಬೇಕು.
ಮಾಡಿದ್ರೆ, ಅವರು ಒಂದು ರೆಸಲ್ಯೂಷನ್ ಮಾಡಿ ನಮಗೆ ಕೊಟ್ಟರೆ ನಾವು ನಗರಸಭೆ ಮಾಡೋದಕ್ಕೆ ನಮ್ಮ ಅಲ್ಲ ಇರಲಿ, ಶಾಸಕರು ಮನಸ್ಸು ಮಾಡಬೇಕು, ಅಲ್ಲಿರೋ ಮೆಂಬರ್ಗಳು ಮನಸ್ಸು ಮಾಡಬೇಕು.
ಶಾಸಕರು ಮನಸ್ಸು ಮಾಡಿದ್ರೆ ಕಾನೂನಿಗೆ ವಿರುದ್ಧ ನಾವು ಹೋಗೋಕ್ಕಾಗಲ್ಲ ಸರ್, ಅಷ್ಟೇ. ಹಾಂ, ಕಾನೂನು ವಿರುದ್ಧ ನಾವು ಹೋಗೋಕ್ಕೆ ಆಗಲ್ವಲ್ಲ.
ಅಲ್ಲಲ್ಲ, ಶಾಸಕರೊಬ್ಬರೇ ಮನಸ್ಸಲ್ಲ, ಅವರು ಮೆಂಬರ್ ಇಲ್ಲ, ಅಲ್ಲಿರೋಂಥ ಮೆಂಬರ್ಗಳು ಮನಸ್ಸು ಮಾಡಿ ಪಾವಗಡ ಡೆವಲಪ್ ಆಗುತ್ತೆ ಅನ್ನೋ ರೀತಿಯಲ್ಲಿ ಕೊಡಬೇಕು
ಸರ್, ಇನ್ಕಮ್ ಬರ್ತಾ ಇದ್ರೆ ಶಾ
ಅದು ತಗೊಂಡು
ಅಲ್ವಾ? J D S
date
ಹಾಂ
J D S
Kannada Prabha date ಅಂತ.
ಹ್ಞೂ
ಹೋಗ್ಬಿಡಿ ಸರ್.
ಹನ್ ಹನ್ನೊಂದು ಜನ ಜೆ ಡಿ ಎಸ್ ಅವರು. ಮೊದಲನೇದಾಗಿ ಆರ್ ಎ ಬಾಲಕೃಷ್ಣ ಒಂದನೇ ವಾರ್ಡ್ ಜೆ ಡಿ ಎಸ್ ಸದಸ್ಯರು,
ಅಣ್ಣ, ಫಸ್ಟಿಂದ ಕಾಂಗ್ರೆಸ್ ಅವ್ರು ಎಷ್ಟು?
ಹಾಂ
ಹತ್ತು ಜನ ಕಾಂಗ್ರೆಸ್ ಸದಸ್ಯರು, ಇಬ್ಬರು ಪಕ್ಷೇತರವಾಗಿ ಗೆದ್ದಿರೋಂಥದ್ದು. ಅದರಲ್ಲಿ ಆರ್ ಎ ಬಾಲಕೃಷ್ಣ ಒಂದನೇ ವಾರ್ಡ್ ಸದಸ್ಯರು, ಅವರು ಜಾತ್ಯತೀತ ಜನತಾದಳ.
ಎರಡು ಶಂಕರ
ಎರಡನೇ ವಾರ್ಡು ಎ ಶಂಕರ್ ರೆಡ್ಡಿ ಅವರು ಜಾತ್ಯತೀತದಿಂದ ಜನತಾದಳ ಪಕ್ಷದಿಂದ ಗೆದ್ದಿರೋರು ಅಲ್ವಾ?
ಹ್ಞೂ ಹೇಳಿ. ಅವ್ರಿಗೆ
ಮೂರು ಮೂರು
ಮೂರನೇ ವಾರ್ಡು ಏನು ಹಿಂದಿನ ದಿವಸ ಸೌಡು ವೆಂಕಟೇಶ್ವರ್ ಹೇಳ್ತಾ ಇದ್ರಲ್ಲ, ನಾನು ಅವತ್ತು ಐದು ಜನ ಇದ್ರು ಅಂತ ಹೇಳ್ತಾ ಇದ್ರಲ್ವಾ, ಅವರು ಮೂರನೇ ವಾರ್ಡಲ್ಲಿ ಜಾತ್ಯತೀತ ಜನತಾದಳದಿಂದ ಗೆದ್ದಿರೋಂಥವ್ರು ಅವರು.
ಅದೇ ಅಪ್ಪಂಡೆ ಅವರು. ನಾಲ್ಕು ವೆಂಕಟಸ್ವಾಮಿನ.
ಆ ಬಂಡೆ
ನಾಲ್ಕನೇ ವಾರ್ಡು ಮಾನಂ ವೆಂಕಟಸ್ವಾಮಿ ಜನತಾದಳ ಪಕ್ಷದಿಂದ ಗೆದ್ದಿರೋರು.
ಹಾಂ,
ಐದನೇ ವಾರ್ಡು ಗುರುರಪ್ಪ ಅವರು ರಾಷ್ಟ್ರೀಯ ಕಾಂಗ್ರೆಸ್ಸಿಂದ ಗೆದ್ದಿರೋರು. ಆರನೇ ವಾರ್ಡು ಲಕ್ಷ್ಮೀದೇವಮ್ಮ ಅನ್ನೋರು ಆರನೇ ವಾರ್ಡಲ್ಲಿ, ಅದು ಪರಿಶಿಷ್ಟ ಪಂಗಡ ಮೀಸಲಾತಿ ಇರೋದು, ಪಕ್ಷೇತರ ಸಾಮಾನ್ಯ ಇದೆ, ಪಕ್ಷೇತರವಾಗಿ ಗೆದ್ದಿರೋರು ಅವರು. ಮತ್ತು ಮಹಾಲಕ್ಷ್ಮಮ್ಮ
ಹಾಂ,
ಹಾಂ, ನಾಗರಾಜ್, ವೇದನಾಗರಾಜ್.
ಮಹಾಲಕ್ಷ್ಮಮ್ಮ ನಾಗರಾಜ್ ಏಳನೇ ವಾರ್ಡಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಗೆದ್ದಿರೋರು.
ವೇತನಾರಾಯಣ
ದಾಕ್ಷಾಯಣಿ ಶ್ರೀನಿವಾಸ್
ಹಾಂ, ಬದ್ರಿಸೀನಪ್ಪ
ಬದ್ರಿ ಸೀನಪ್ಪ.
ಬದ್ರಿ ಶ್ರೀರಾಮ್ ಅವರು ಮಿಸಸ್ಸು ಜನತಾದಳದಿಂದ ಗೆದ್ದವರು.
ಮಿಸ್ಸಸ್ ಎಂತ
ಗೋವಿಂದಪ್ಪ
ಹಾಂ,
ಹೌದಾ?
ಗೋವಿಂದಪ್ಪ ಒಂಬತ್ತನೇ ವಾರ್ಡಲ್ಲಿ ಜನತಾದಳ ಪಕ್ಷದಿಂದ ಗೆದ್ದಿರೋರು.
ಬ್ಯಾಂಕ್ ಗೋವಿಂದಪ್ಪ ಸಚಿವ.
ಹ್ಞೂ
ಪಿ ಎಚ್ ರಾಜೇಶ್ ಅಂದರೆ ನಾನು ಜನತಾ ದಳದಿಂದ ಅಲ್ಲ, ಕಾಂಗ್ರೆಸ್
ಹ್ಞೂ ನೀವೇನಾ ಸರ್? ಹಾಂ, ಓಕೆ.
ಜಲ್ಕೋತನಲ್ಲ.
ಪಕ್ಷದಿಂದ ಗೆದ್ದಿರೋರು. ಅಲ್ಲ, ನಿಮ್ಗೆ ಹೇಳಿದ್ರೆ ಜನತಾ ದಳದಿಂದ ಅಲ್ಲ, ಕಾಂಗ್ರೆಸ್ ಪಕ್ಷದಿಂದ ಹೇಳ್ತೇನೆ, ಕಾಂಗ್ರೆಸ್ ಪಕ್ಷದಿಂದ ಗೆದ್ದವರು. ಮಹಮ್ಮದ್ ಫಜ್ಲುಲ್ಲಾ ಸಾಬ್ ಅವರು ಕಾಂಗ್ರೆಸ್ ಪಕ್ಷದಿಂದ ಗೆದ್ದವರು.
ಹಾಂ,
ವಿಮಲಾಕ್ಷಿ ನಾರಾಯಣಪ್ಪ ಅನ್ನೋರು ಪಕ್ಷೇತರವಾಗಿ ಗೆದ್ದಿರೋರು.
ಅದೇ
ಅದೇ ಅವ್ರ S C
Lakshminarayanappa ಅಂದರೆ D I G Lakshmanappa
D I G D
D D
ಅಂತಾರಲ್ಲ,
I G ಹ್ಞೂ
ಹಾಂ,
ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದವರು
ಹಾಂ,
ಕಾಂಗ್ರೆಸ್
ಗೆದ್ದಿರೋರು. ಜಿ ಎಸ್ ಧರ್ಮಪಾಲ್ ನಮ್ಮ ಮಾಜಿ ಪುರಸಭಾಧ್ಯಕ್ಷರು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅವರು. ವೀಣಾ ಅಂಜನ್ ಕುಮಾರ್ ಅಂದಿನ ಅಧ್ಯಕ್ಷರು ವೀಣಾ ಅಂಜನ್ ಕುಮಾರ್ ಅವರು
ಅಧ್ಯಕ್ಷ
ಹ್ಞೂ ಹ್ಞೂ
ಜನತಾದಳ ಅಧ್ಯಕ್ಷ.
ಕಳಮಂಚೂರು ಅಲ್ಲಣ್ಣ,
ಅಲ್ಲ,
ಹ್ಞೂ ಹ್ಞೂ
ಅಲ್ಲಲ್ಲ,
ಅದು
ಎಲ್ಲೋ
ಕಾವ ಕಾವಲಿಗೆ.
ಕಾವಲಗಿರಿ ಬೀದಿಯಲ್ಲಿ
ಹಾಂ,
ಕವಲ್ಗೇರಿ.
ನಾನೀಗ ಹದಿನಾಲ್ಕನೇ ವಾರ್ಡಲ್ಲಿ ಇದ್ದ, ಅದು ಹದಿನೈದನೇ ವಾರ್ಡ್ ಇತ್ತು ಅವಾಗ.
ಲಕ್ಷ್ಮಣ ಬಿಸಾಕ್ಬಿಡು ನಮಗೆಲ್ಲ.
ಅವರು ಜನತಾದಳ ಪಕ್ಷದಿಂದ ಗೆದ್ದಿರೋರು.
ಲಕ್ಷ್ಮಣ ಬಿಸಾಕ್. ಏ, ನಾನು ಕೇಳಲ್ಲ, ಅವನು ಬೋಳಿ ಮಗ.
ಹದಿನಾರನೇದು ಪಿ ಟಿ ನಂಜುಂಡಸ್ವಾಮಿ ಅವರು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿರೋರು.
ನಂಜುಂಡ ರಾಮ್ ರಾಮಕೃಷ್ಣ
ಏನು? ನಾನು ಕೇಳಲ್ಲ, ನಾನು ಕೇಳಲ್ಲ ಬೋಳಿ ಮಗ.
ನಾರಾಯಣಪ್ಪ ಅಂದರೆ ಮಿಷನ್ ನಾರಾಯಣಪ್ಪ ಡ್ರೈವರು, ಅವರು ಜನತಾದಳದಿಂದ ಗೆದ್ದಿರೋರು.
ಹ್ಞೂ
ಏನೇನು ಮಾಡ್ತಾನೆ, ನಾನು ಕೇಳಲ್ಲ.
ಶಾಂತಕುಮಾರ್ ಇಂಜಾರಪ್ಪ ಅವ್ರ ಮಗ ಡ್ರೈವರ್, ಈಗ ಅವ್ರ ಮಿಸಸ್ ಇಪ್ಪತ್ತು ಎರಡನೇ ವಾರ್ಡಿನ ಸದಸ್ಯರು, ಅವರು ಅವತ್ತು ಜನತಾದಳದಿಂದ ಗೆದ್ದಿರೋರು. ಪಾರ್ವತಮ್ಮ ಕರೇರಂಗ್ ನಾಯ್ಕ್ ಅವರು ಕಾಂಗ್ರೆಸ್ಸಿಂದ ಗೆದ್ದಿರೋರು. ಟಿ ನಾಗೇಶ್ ತಿಮ್ಮರಾಯಪ್ಪ ನಾಗೇಶ್
ಹೋಗ್ಬೇಕಲ್ಲ.
ಜನತಾದಳದಿಂದ ಗೆದ್ದಿರೋರು.
ಜೆ ಡಿ ಎಸ್ ಅಲ್ಲಿ ಇರೋದಾ?
ನಿಸಾರ್ ಅಹಮದ್, ಆರ್ ಕೆ ನಿಸಾರ್ ಅಹಮದ್ ಅವರು ಕಾಂಗ್ರೆಸ್ಸಿಂದ ಗೆದ್ದಿರೋರು. ಲಕ್ಷ್ಮೀ ದೇವಮ್ಮ ಗೇಟ್ ಗೋಪಾಲಪ್ಪ ಅವರ ಮಿಸಸ್ಸು ಅವರು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿರೋರು. ಸುಮಾ ಅನಿಲ್ ಅವರು ಜನತಾದಳದಿಂದ ಗೆದ್ದಿರೋರು. ಇದರಲ್ಲಿ ಹನ್ನೊಂದು ಜನ ಜನತಾದಳದವರು, ಹತ್ತು ಜನ ಕಾಂಗ್ರೆಸ್ ಅವರು. ಈ ಥರ ನಿಮಗೆ ಗೆಜೆಟ್ ಕಾಪಿ ಇದು. ನಾವು ಸ್ಪಷ್ಟನೆ ಕೊಟ್ಟಿದ್ದೀವಿ ನಾವು.
ఎప్పుడా?
ಎರಡು ಸಾವಿರದ ನಾಲ್ಕರಲ್ಲಿ ನಾನೇ ಅಧ್ಯಕ್ಷನಾಗಿದ್ದೆ. ಆವಾಗ ಎಲ್ಲ ಮನೆಗಳೆಲ್ಲ ಪೂರ್ತಿ ಕ್ಲಿಯರ್ ಆಗಿತ್ತು. ಇನ್ನೇನು ಎಲೆಕ್ಷನ್ ಟೈಮಲ್ಲಿ ಎಲ್ಲ ಬಣ್ಣನೂ ಬಡಿಸಿದ್ವಿ. ಒಂದೇ ನಂಬರ್, ಎರಡು ನಂಬರ್ ಎಲ್ಲ ನಂಬರ್ಗಳು ಬರ್ ಬರ್ಸಿದ್ವಿ. ಬರ್ಸಿರುವಾಗ ಮತ್ತೆ ಅದು ನೇಮ್ ಬ ಬರೆಯೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ಆಯಿತು. ನಮ್ಮ ನಮ್ಮವರು ಸ್ವಲ್ಪ ಆ ನಂಬರ್ಗಳೇನೋ ಮಿಸ್ಟೇಕ್ ಮಾಡಿದ್ರು ಅಂತಂದ್ಬಿಟ್ಟು ಸ್ವಲ್ಪ ಲೇಟ್ ಆಯಿತು. ಹಂಗಾಗಿ ಎಲೆಕ್ಷನ್ ಅನೌನ್ಸ್ ಮಾಡ್ತಾ ಇತ್ತು. ಆದಮೇಲೆ ಮತ್ತೆ ಇವರು ಜೆ ಡಿ ಎಸ್ನವರು ಎಲೆಕ್ಷನ್ ಬಂತಲ್ಲ, ಹಿಂಗೆ ತಿಮ್ರಾಪ್ ಅವರು ಗೆದ್ದರು, ಇಲ್ಲ ಅಲ್ಲಿ ಕುಮಾರಸ್ವಾಮಿ ಅವ್ರು ಗೆದ್ದರು. ಕುಮಾರಸ್ವಾಮಿ ಅವ್ರು ಗೆದ್ದಾಗ ಹಿಂಗೆ ತಿಮ್ರಾಪ್ ಅವರು ಇದು ಹೆಸರುಗಳನ್ನು ಮತ್ತೆ ಒಂದೇ ನಂಬರ್ ನಾವು ಈ ಕಡೆ ಒಂದು ಬರ್ಕೊಂಬಂದ್ರೆ ಅವರು ಆ ಕಡೆ ಬರ್ಕೊಂಬಂದ್ರು. ಮನೆಗಳನ್ನು ಚೇಂಜ್ ಮಾಡಿಬಿಟ್ರು. ಚೇಂಜ್ ಮಾಡಿ ಮತ್ತೆ ಅವ್ರ ಹತ್ರ ನಾವು ನಾವು ಕೊಟ್ಟಂಥ ಮನೆಗಳಂತ ಅಂದ್ಬಿಟ್ಟು ದುಡ್ಡು ಇಸ್ಕೊಂಡ್ರು. ದುಡ್ಡು ಇಸ್ಕೊಂಡು ಕೆಲವು ಫಲಾನುಭವಿಗಳ ಹತ್ರ ಅವ್ರಿಗೆ ಮತ್ತೆ ಎಲ್ಲ ಗಲಾಟೆ ಇಟ್ಕೊಂಡು ಮತ್ತೆ ಅದೇನೋ ಮತ್ತೆ ಅವ್ರ ದುಡ್ಡು ಹೋಗಿ ಗಲಾಟೆ ಮಾಡೋದಕ್ಕೆ ಮತ್ತೆ ದುಡ್ಡು ಅವ್ರು ಮತ್ತೆ ವಾಪಸ್ ಕೊಟ್ಟರು. ಒಬ್ರಿಗೂ ಒಂದು ಮನೇಲಿ ಕೊಟ್ಟಿಲ್ಲ. ನಾವು ಆವಾಗ ಸದಸ್ಯರು ನಾಲ್ಕು ಜನ ಇದ್ರು, ನಾವು ಅವ್ರಿಗೆ ಮನೆಗಳು ಕೊಟ್ಟಿದ್ದೇವೆ. ಜೆ ಡಿ ಎಸ್ ಅವ್ರು ಗೆದ್ದಿರುವಾಗ ಅವ್ರಿಗೆ ಕೊಟ್ಟಿದ್ದೇವೆ. ಆದ್ರೆ ಅವರು ಕೆಲವ್ರು ಕೊಟ್ಟವ್ರೆ, ಕೆಲವ್ರು ಕೊಟ್ಟಿಲ್ಲ. ಅದೇ ಥರ ನಮ್ಮ ವೆಂಕಟರಮಣ ಪೀರಿಯಡ್ ಆಗಿರೋದು ನಾವು ಕರೆಕ್ಟಾಗಿ ನಮ್ಮ ಮಾಡಿದ್ದಕ್ಕೆ ನಾವು ವೆಂಕಟರಮಣ ಬಡವನ ಅಂತ ಹೆಸರಿಡ್ತೀವಿ. ತಿಮ್ರಾಯಪ್ಪ ಗೆದ್ದಿದ್ರೆ ತಿಮ್ರಾಯಪ್ಪ ಒಂದು ಹತ್ತು ಎಕರೆ ತಗೊಂಡು ಅವರು ಒಂದು ಬೇರೆ ಯಾವ ಲೇಔಟ್ ಮಾಡಿ ಒಂದು ಕೊಳ್ಳಿ, ನಾವು ಬೇಡ ಅಲ್ಲ. ಆವಾಗ ಕುಮಾರಸ್ವಾಮಿ ಒಂದೊಂದು ಸತಿ ಸಿ ಎಮ್ ಆಗಲಿ, ಸಿ ಎಮ್ ಆದ ತಕ್ಷಣ ಬಂದು ಬೇಕಾದ್ರೆ ಅವ್ರಿಗೆ ಕರ್ಸ್ಬಿಟ್ಟು ಒಂದು ಬೋರ್ಡ್ಗೆ ಹಾಕಲಿ, ನಾವು ಬೇಡಲ್ಲ. ಆ ಥರ ಆಗಿ ನಾವು ನಮ್ಮ ವೆಂಕಟರಮಣ ಕಷ್ಟ ಬಿದ್ದು ಮಾಡವ್ರೆ. ಇವಾಗ ಅವ್ರ ಹೆಸರಿಡಕ್ಕೆ ನಾವು ಹಿಂದೆ ಮುಂದೆ ನೋಡ್ತಿಲ್ಲ, ನಾವು ಮಾಡ್ತಾ ಇದ್ದೀವಿ.